ಕೂತ್ಕೊಳ್ಳೋ ಟೈಮಲ್ಲ ಸರ್ ನಂದು ಇದೀಗ. ನನಗನ್ನಿಸುತ್ತೆ ಸರ್, ತಪ್ಪಾಗ್ಬೋದು. ಇವಾಗ ಸಮಾಜ ಸೇವೆ ಮಾಡಿದ ತಕ್ಷಣ ಎಲ್ಲರೂ ಚೇಂಜ್ ಆಗ್ಬಿಡ್ತಾರೆ, ಏನೋ ಸಮಾಜ ತಿದ್ಬಿಡ್ತೀವಿ, ಏನೋ ಮಾಡ್ಬಿಡ್ತೀವಿ ಅಂತಲ್ಲ ಸರ್. ನನ್ನ ಆತ್ಮಕ್ಕೆ ನಾನು ಚೆನ್ನಾಗಿರ್ಬೇಕಾದ್ರೆ ನಾನು ಅದು ಮಾಡಲೇಬೇಕು. ಭಗವಂತ ಶಕ್ತಿ ಕೊಟ್ಟರೆ, ಇನ್ನೂ ಉಳಿಸಿದೇನೋ ದುಡ್ಡು ಉಳಿದ್ರೆ, ಏನಾದರೂ ಬಂದರೆ ವರ್ಷಕ್ಕೊಂದು 20 ಜನನ, 10 ಜನನ, 15 ಜನ. ಈ ಸರಿ ಮಾತ್ರ ಒಟ್ಟಿಗೆ 100 ಜನನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದು 150 ಆಗಿದೆ ಸರ್. ಈಗ ಹಳ್ಳಿ ಅಂತ ಹೋಗ್ತಾ ಇದ್ದಂಗೆ ಒಂದು MRP, ಈ ಕಡೆ ಒಂದು ಬಾರ್ ರೆಸ್ಟೋರೆಂಟು, ಇಲ್ಲೊಂದು ಕಬಾಬ್ ಅಂಗಡಿ, ಅಲ್ಲೊಂದು ಕಬಾಬ್ ಅಂಗಡಿ, ಅಲ್ಲೊಂದು ರಾಜಕೀಯ ಒಂದು ಗುಂಪು, ಇಲ್ಲೊಂದು ರಾಜಕೀಯ ಗುಂಪು, ಎಲ್ಲ ಸೇರಿ ಕೂತ್ಕೊಂಡು ಡಿಸ್ಕಷನ್ ಮಾಡ್ತಾ ಇರ್ತಾರೆ ಸರ್. ಯುವಕರೆಲ್ಲ ಏನಾಗ್ತಾ ಇದ್ದಾರೆ ಸರ್? ಅದೊಂದು ಆಯ್ತಲ್ಲ ಸರ್. ನೆಕ್ಸ್ಟು ನಮ್ಮ ಕೈ ಕಟ್ಟು ಅಂತ ಹೇಳಿದಲ್ಲ ಸರ್, ಅವತ್ತು ನನಗೆ ಕೈ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿ ಸರ್. ಇವತ್ತು ಲಕ್ಷಾಂತರ ಫೋಟೋಸ್ ಕೊಟ್ಟಿದ್ದೀನಿ ಸರ್. ಯಾವುದೇ ಕಾರ್ಯಕ್ರಮ ಹೋಗಿ ಇವತ್ತು ಯಾವ ಎಲ್ಲ ಚೆಕ್ ಮಾಡಿ ಸರ್, ನಾನು ಕೈ ಬಿಟ್ಟು ಫೋಟೋ ಕೊಡಿ ಇದೇ ಥರ ಇರ್ತೀನಿ ನಾನು. ಈ ಕೈ ಕಟ್ಟಿದಾಗ ಏನಾಗುತ್ತೆ ಗೊತ್ತಾ ಸರ್, ಎದುರುಗಡೆ ಇರೋ ವ್ಯಕ್ತಿಗೆ ನಾವು ಭಯ ಭಕ್ತಿ ಬರ್ತದೆ. ನಾವು ಭಯ ಭಕ್ತಿನ ಎಲ್ಲಿ ನಾವು ಅಳವಡಿಸ್ಕೋತೀವೋ ನಮ್ಗೆ ಅಲ್ಲಿ ಮುಕ್ತಿ ಸಿಗ್ತದೆ ಸರ್. ಅದು ನನಗೆ ಗೊತ್ತಿದ್ದಂಗೆ. ಯಾರು ಭಯ ಭಕ್ತಿ ಇರಲ್ಲ ಸರ್, ಅವರು ಮಣ್ಣು ಮುಕ್ತಾರೆ ಸರ್. ಕೈ ಕಟ್ಟೋದು ವಿನಯ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ನಿಮ್ಗೆ ಕೊಡೋ ಗೌರವ ಸರ್.
ಮತ್ತು ವಿನಯ ವಿನಯ.
ಕೈ ಕಟ್ಟೋದು ನಾನು ನಿಮ್ಗೆ ಕೊಡೋ ಗೌರವ ಸರ್. ನನಗೆ ಮರ್ಯಾದೆ ಕೊಡೋದು ನಾನು ಕೇಳೋದಕ್ಕೆ ನಾನೇ ನಿಮ್ಗೆ ಗೌರವ ಕೊಟ್ಬಿಟ್ರೆ ಎರಡನೇದಾಯ್ತಲ್ಲ ಸರ್. ಮೂರನೇದು ಸರ್, ಕನ್ಸು ಕಾಣೋದು ನಮ್ಮಮ್ಮ ಏನು ಕನ್ಸು ಕಾಣಬೇಕು? ನನಗೆ ಇಂಗ್ಲೀಷ್ ಬರಲ್ಲ, ಏನೂ ಬರಲ್ಲ, ಆದರೂ ನಾನು ಅಮೇರಿಕಕ್ಕೆ ಹೋದಂಗೆ ಅಲ್ಲಿ ಯಾರೋ ಫ್ರೆಂಡ್ ಮಾಡ್ಕೊಂಡು ಅವ್ರ ಜಗಳ ಇಂಗ್ಲೀಷಲ್ಲಿ ಜಗಳ ಮಾಡಿದಂಗೆ ಅಂತ ಕನ್ಸು ಕಾಣಿದೆ. ಕನ್ಸು ಕಂಡು ಕಂಡು ಕಂಡೆ ಸರ್. ಅಮೇರಿಕಕ್ಕೆ ಹೋಗೋದು ಏನು ತಮಾಷೆನೇ ಸರ್? ಕೋಲಾರ 4 ಬಸ್ ಚಾರ್ಜ್ಗಿಲ್ಲ ಸರ್. ಸರ್ ಇವತ್ತು ಅಮೇರಿಕಕ್ಕೆ 18 ಸತಿ ಹೋಗಿದ್ದೀನಿ ಸರ್. 20 ವರ್ಷದ ವೀಸ್ ನನಗೆ 10 ವರ್ಷ ಕೊಡ್ತಾನೆ ಇರ್ತಾರೆ ಸರ್. ಸೊ ಈ ಮೂರು ನಮ್ಮ ತಾಯಿಗೆ ಒಂದು ನೆನಪಿಗಾಗಿ ಈ ಶವ ಸಂಸ್ಕಾರಕ್ಕೆ ಹೋಗು ಅಂತ ಹೇಳಿದ್ರಲ್ಲ ಸರ್. ಇವತ್ತು ಸುಮಾರು ಸಾವಿರಾರು ಶವ ಸಂಸ್ಕಾರದಲ್ಲಿ ಭಾಗಿಯಾಗಿದ್ದೀನಿ ಸರ್. ಅದರಲ್ಲಿ ಅಪ್ಪು ಶವ ಸಂಸ್ಕಾರ ಆಗ್ಬೋದು, ಡಾಕ್ಟರ್ ರಾಜ್ಕುಮಾರ್ ಆಗ್ಬೋದು, ಲಾಸ್ಟ್ ಟೈಮ್ ಮೊನ್ನೆ ಸತ್ತಿದ್ದಮ್ಮ ಆ್ಯಂಕರು ಸಂಸ್ಕಾರ ಅಪರ್ಣ ಸತ್ತಾಗ ನಾನೇ ಇದ್ದೆ ಸರ್.
ಪರ್ಣ.
ಯಾರು ಬೇಕಾದ್ರೆ ಆಗ್ಬೋದು ಸರ್, ಇಂಥವ್ರು ಅಂಥವ್ರು ಅಂತ ಇಲ್ಲ ಸರ್. ಎಲ್ಲ ಶವ ಸಂಸ್ಕಾರ ನಾನು ಭಾಗಿಯಾಗಿ ನಾನು ನಿಂದು ಮುಂದೆ ನಿಂತು ಮಾಡಿ ಬರ್ತೀನಿ ಸರ್. ನಾನು ಮದುವೆ ಫಂಕ್ಷನ್ಗೆ ಹೋಗಲ್ಲ ಸರ್, ಬರ್ತ್ಡೇ ಫಂಕ್ಷನ್ಗೆ ಹೋಗಲ್ಲ, ಪಾರ್ಟಿಗೆ ಹೋಗಲ್ಲ, ಎಂಜಾಯ್ ಮಾಡಲ್ಲ. ನಾನು ಎಲ್ಲೇ ಸಿನಿಮಾ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಳ್ಳಲ್ಲ. ಸತ್ತರೆ ನಾನು ಬಂದೇ ಇರ್ತೀನಿ. ಅದರಲ್ಲಿ ಭಾಗಿಯಾಗಿ ಬರೋಕ್ಕೆ ನಾನು ನಮ್ಮಮ್ಮ ಹೇಳ್ಕೊಟ್ಟದನ್ನು ಅದನ್ನು ಇವತ್ತೂ ಫಾಲೋ ಮಾಡ್ತಾಯಿದ್ದೀನಿ, ಮುಂದಕ್ಕೂ ಮಾಡ್ತೀನಿ, ಮಾಡ್ತಾನೆ ಇರ್ತೀನಿ ಸರ್. ಸಾವಿರಾರು ಶವ ಸಂಸ್ಕಾರ ಮಾಡಿದ್ದು. ಇದು ಕರೋನಾದಲ್ಲಿ ಎಷ್ಟು ಜನಕ್ಕೆ ಮಾಡಿದೆ ಅಂದರೆ 200 ಜನ ಮೇಲೆ ಮಾಡಿದ್ದೀನಿ ಸರ್. ಫೋನ್ ಬರ್ತಾಯಿತ್ತು, ಹೋಗ್ತಾಯಿದೆ, ಶವ ಸಂಸ್ಕಾರ ಮಾಡ್ತಾಯಿದೆ, ವಾಪಸ್ ಬರ್ತಾಯಿದೆ. ಅದರಿಂದ ಇದೆಲ್ಲ ನನಗೇನೋ ಒಂಥರ ಖುಷಿ ಕೊಡುವಂಥ, ತುಂಬ ಖುಷಿ ಕೊಡುವಂಥ ಖುಷಿ ಸರ್ ನನಗೆ.
ಹ್ಞೂ ಹ್ಞೂ
ಇದನ್ನು ಏನಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ನನ್ನ ಲೈಫಲ್ಲಿ ಇನ್ನೂ ಏನು ಮುಗ್ದಿಲ್ಲ, ಇನ್ನೂ ಶುರುನೇ ಮಾಡಿಲ್ಲ ಅಂತ ಅನಿಸುತ್ತೆ ಸರ್ ಇವೆಲ್ಲ ಅಂದ್ಕೊಂಡಾಗ. ಅಫ್ಕೋರ್ಸ್ ನಂದು ತಪ್ಪಿರ್ಬೋದು,
ನೀವಿಷ್ಟೆಲ್ಲ ಸಾಧನೆ ಮಾಡಿದ್ರಲ್ಲ, ನಿಮ್ಮ ಊರಲ್ಲಿ ಅಥವಾ ನೀವಿರೋ ಬೆಂಗಳೂರಿನಲ್ಲಿ ನಿಮಗೇನಾದರೂ ರೆಕಗ್ನೇಷನ್ ಸಾಮಾಜಿಕವಾಗಿ ಸಿಕ್ಕಿದೆಯಾ?
ರೆಕಗ್ನೈಸೇಷನ್ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ಸಿಕ್ಕಿದೆ ವೈಯಕ್ತಿಕವಾಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ಏನಾಗಿದೆ, ನಾನು ಮಾಡಿದಂಥ ಸಮಾಜ ಸೇವೆ ಆಗ್ಬೋದು, ನಾನು ಮಾಡಿದಂಥ ಕ್ರೀಡಾ ಕ್ಷೇತ್ರ ಆಗ್ಬೋದು, ಅಥವಾ ಸಿನಿಮಾ ಕ್ಷೇತ್ರ ಆಗ್ಬೋದು, ಇದನ್ನೆಲ್ಲ ಗುರುತಿಸಿ ಏನು ಮಾಡಿದೆ ಅಂದರೆ ನಾಗರಬಾವಿಲಿ ಒಂದು ಬಸ್ ಸ್ಟಾಪ್ಗೆ ನನ್ನ ಹೆಸರಿಟ್ಟಿದ್ದಾರೆ ಸರ್, ರವಿ ಜುಮ್ ಬಸ್ ಸ್ಟಾಪ್ ಅಂತ. ಅದು ಬಸ್ ಮೇಲೆ ಬರ್ತಾ ಇರ್ತಾರೆ, Ravi gym bus stop, Ravi gym bus stop ಅಂತ. ನಾನು ಬಸ್ಸಲ್ಲಿ ಹತ್ತಿದ್ರು ರವಿ ಜಿಮ್ ಟಿಕೆಟ್ ಕೊಡಿ ಅಂತ ಕೇಳಬೇಕು. ಅದ್ರಲ್ಲಿ ನಮ್ಮ ಅಪ್ಪ ಅಮ್ಮ ಬಸ್ಸಲ್ಲಿ ಬಂದಿದ್ದಾರೆ ಸರ್. ಆ ಖುಷಿನ ತಡ್ಕೊಳಕ್ಕಾಗಲ್ಲ. ಜೊತೆಗೆ ಎಲ್ಲರೂ ನನ್ನ ಮುಂದೆನೇ ರವಿ ಜಿಮ್ ಹತ್ರ ಬಂದರು, ರವಿ ಜಿಮ್ ಹತ್ರ ಬಂದರು ಅಂತ ಕೇಳ್ತಾ ಇರ್ತಾರೆ. ದಿವಸ ಒಂದು 100 ಜನ 200 ಜನ ಮಾತಾಡ್ಕೋತಾ ಇರ್ತಾರೆ. ರವಿ ಜಿಮ್ ಪಾರ್ಕ್ ಅಂತ ಇದೆ, ರವಿ ಜಿಮ್ ರೋಡ್ ಅಂತ ಇದೆ, ರವಿ ಜಿಮ್ ಸರ್ಕಲ್ ಅಂತ ಇದೆ. ನೀವು ಬಂದರೆ ಇವತ್ತು ನೋಡ್ಬೋದು, ನಾಗರಬಾವಿ ಬಸ್ ಸ್ಟಾಪಲ್ಲಿದೆ. ನನಗಂತೂ ತುಂಬ ಖುಷಿ ಆಗುತ್ತೆ. ಇದೆಲ್ಲ ಒಂದು ಅದೇ ಸರ್, ಸಿಗ್ತಾ ಇರ್ತೇವೆ ಸರ್. ಕಹಿ ಹೆಂಗೆ ಸಿಗುತ್ತೋ ಹಂಗೇನು ಸುಖನೂ ಸಿಗುತ್ತೆ, ನಾವು ಕಾಯಬೇಕಷ್ಟೇ ಸರ್.
ಸಿನಿಮಾಕ್ಕೆ ಹಾಕೋದ್ರಿ?
<laughs> ನಾನೊಂದು ರವಿಶ್ ಜಿಮ್ ಅಂತ ಒಂದು ಓಪನ್ ಮಾಡ್ತೀನಿ ಸರ್, ಇದೇ ನಾಗರಬಾವಿಲಿ. ಅದು ಓಪನ್ ಮಾಡಿ 34 ವರ್ಷ ಆಗಿದೆ ಸರ್.
ಈಗ ರನ್ನಿಂಗು
1,80,000 ಜನ ವಿದ್ಯಾರ್ಥಿಗಳಿದ್ದಾರೆ. ನನ್ನ ಮೊದಲ ವಿದ್ಯಾರ್ಥಿಗಳು ಅಂದರೆ ರವಿಚಂದ್ರ ತಮ್ಮ ಬಾಲಾಜಿ, ಜಗ್ಗೇಶ್ ಅವರು, ಸಾರಾ ಗೋಂದೆಯವರು, ರಾಕ್ಲೈನ್ ವೆಂಕಟೇಶ್ ಅವರು, ಇದು ಸಿನಿಮಾದವರು ಎಲ್ಲ ಆಲ್ಮೋಸ್ಟ್ ಸಿನಿಮಾ ಎಲ್ಲ ಡೈರೆಕ್ಟರ್ಸು ಸುಮಾರು ಜನ ಎಲ್ಲ ಇದ್ದಾರೆ ಸರ್. ಜೊತೆಗೆ ಪವನ್ ಕಲ್ಯಾಣರಾಗ್ಬೋದು, ಮೆಗಾಸ್ಟಾರ್ ಚಿರಂಜೀವಿಯವರಾಗ್ಬೋದು, ರಾಮ್ ಚರಣ್ ಆಗ್ಬೋದು, ವರುಣ್ ತೇಜರಾಗ್ಬೋದು.
ಹ್ಞೂ
ಸೊ ಇವರೆಲ್ಲ ಒಡನಾಟ, ಇವರೆಲ್ಲ ಸಿನಿಮಾದಲ್ಲಿ ನಂಗೆ ಪರಿಚಯ ಇದ್ದಿದ್ದರಿಂದ, ಎಲ್ಲರೂ ಇದ್ದಿದ್ದರಿಂದ
ಅಂದರೆ ಅವರಿಗೆಲ್ಲ ಟ್ರೈನ್ ಮಾಡಿದ್ದೀರಾ?
ಎಲ್ಲರಿಗೂ ಮಾಡಿದ್ದೀನಿ ಸರ್. ಚಿರಂಜೀವಿ ಅವರಿಗೆ ನಾನು ಟ್ರೈನ್ ಮಾಡಬೇಕಾದ್ರೆ ರವಿಚಂದ್ರನ್ ಅವ್ರಿಗೆ ಚಿರಂಜೀವಿ ಕರೆಸ್ಬಿಟ್ಟು ಹೇಳ್ತಾರೆ, ರವಿಗೊಂದು ಸಿನಿಮಾದಲ್ಲಿ ಚಾನ್ಸ್ ಕೊಡು ಅಂತ. ನಾನು ಹೇಳ್ತಿಲ್ಲ ಸರ್, ನಾನು ಸಿನಿಮಾಗೆ ಬರಲ್ಲ ಸರ್, ನಾನು ಸ್ಪೋರ್ಟ್ಸ್ ನನಗೆ ಸಂಬಂಧ ಇಲ್ಲ ಅಂತ. ಅವಾಗ ರವಿಚಂದ್ರನ್ ಅವರು ಸಿಪಾಯಿ ಸಿನಿಮಾದಲ್ಲಿ ಕ್ಯಾರೆಕ್ಟರ್ ಕೊಡ್ತಾರೆ. ಅದು ನನ್ನ ಮೊದಲನೇ ಸಿನಿಮಾ ಸಿಪಾಯಿ. ಅದಾದಮೇಲೆ ಇವತ್ತಿಗೆ 150 ಕನ್ನಡ ಚಿತ್ರ ಮಾಡಿದ್ದೀನಿ ಸರ್. ತೆಲುಗು ಒಂದು 50 ಸಿನಿಮಾ ಮಾಡಿದ್ದೀನಿ. ಪವನ್ ಕಲ್ಯಾಣ್ ಜೊತೆ ಆ್ಯಕ್ಟ್ ಮಾಡಿದ್ದೀನಿ, ಚಿರಂಜೀವಿ ಜೊತೆ ಆ್ಯಕ್ಟ್ ಮಾಡಿದ್ದೀನಿ, ತೆಲುಗುಲಿ ಆಲ್ಮೋಸ್ಟ್ ಎಲ್ಲರ ಜೊತೆ ಸಣ್ಣ ಸಣ್ಣ ಕ್ಯಾರೆಕ್ಟರೆಲ್ಲ ಮಾಡಿದ್ದೀನಿ. ಸೊ ಇಲ್ಲಿ ತನಕ ನನ್ನ ಸಿನಿಮಾ ಪಯಣ ಬಂತು. ರವಿಚಂದ್ರನ್ ಅವರು ಒಂದು ಸಿನಿಮಾ ಕ್ಯಾರೆಕ್ಟರ್ ಕೊಟ್ಟಿದ್ದಕ್ಕೆ ಇವತ್ತು ಸಿನಿಮಾದಲ್ಲಿ ಹೀರೋ ಮಾಡಿದೆ, ನಾನೇ ಒಂದು ಚಿತ್ರ ನಿರ್ಮಾಣ ಮಾಡಿದೆ, ಪುರುಷೋತ್ತಮ ಅಂತ. ಲಾಸ್ಟು 3 years back release ಆಯಿತು. ಇದು ನನ್ನ ಸಿನಿಮಾ ಪಯಣ ಹೋಯ್ತು ಸರ್.
ಹೇಗಾಯಿತು ಅದು?
ಒಂದು 50 ದಿವಸ ಹೋಯ್ತು ಸರ್. ಒಂದೇ ಥಿಯೇಟ್ರಲ್ಲಿ ಹಾಕಿ 50 ದಿವಸ ಓಡಿಸಿ ಪುರುಷೋತ್ತಮ ಅಂತ ಯೂಟ್ಯೂಬಲ್ಲಿದೆ, ಜಿಯೋ ಹಾಟ್ ಸ್ಟಾರಲ್ಲಿ ಮೂವಿ ಬರ್ತದೆ ಸರ್.
ಹಣ ಕಳ್ಕೊಂಡ್ರೆ ಪಡ್ಕೊಂಡ್ರೆ?
ನಾನು ನನ್ನ ಲಿಮಿಟಲ್ಲಿ ಮಾಡಿದ್ದೆ ಸರ್. ಒಂದು ಸ್ವಲ್ಪ ಅದು ಕಲರ್ಸ್ ಅವ್ರು ತೊಗೊಂಡಿದ್ದಕ್ಕೆ ನಾನು ಸ್ವಲ್ಪ ಸಿನಿಮಾದಲ್ಲಿ ಯಾರು ಸರ್ ಪಡ್ಕೋತಾರೆ ಸರ್.
ಹ್ಞೂ
<laughs> ಅಲ್ವಾ ಸರ್? ಯಾರು ಪಡ್ಕೋತಾರೆ ಸಿನಿಮಾದಲ್ಲಿ? ಆದರೆ ನಾವು ಸಿನಿಮಾನ ಭಯಭಕ್ತಿಯಿಂದ, ಶ್ರದ್ಧೆಯಿಂದ, ತುಂಬ ಪ್ರೀತಿಯಿಂದ ಅಪ್ಕೊಂಡು ಮಾಡಿದ್ದಕ್ಕೆ ದೊಡ್ಡ ಹೊಡೆತ ಬೀಳಲಿಲ್ಲ ಸರ್. ಸ್ವಲ್ಪ ಸೇಫ್.
ಸಿನಿಮಾ ಒಡನಾಟದಲ್ಲಿ ಅತ್ಯಂತ ಹೃದಯಕ್ಕೆ ಹತ್ತಿರವಾದಂಥ ವ್ಯಕ್ತಿಗಳು ಯಾರು ನಿಮಗೆ?
ಎಲ್ಲರೂ ಇದ್ದಾರೆ ಸರ್, ಯಾರು ಅಂತ ಹೇಳಿ ಸರ್, ತುಂಬ ಎಲ್ಲರೂ ಇದ್ದಾರೆ ಸರ್, ಎಲ್ಲರೂ ಇದ್ದಾರೆ.
ಎಲ್ಲವೂ ಒಳ್ಳೆ. ಹಾಂ, ಹೇಳಿ.
ನನಗೆ ತುಂಬ ಇಷ್ಟವಾದಂಥ ವ್ಯಕ್ತಿ ಅಂದರೆ ಚಿರಂಜೀವಿ ಬ್ರದರ್ ಇದ್ದಾರೆ ಸರ್, ನಾಗೇಂದ್ರ ಬಾಬು ಅಂತ. ನನ್ನ ಆತ್ಮೀಯರು ಸರ್, ತುಂಬ ಆತ್ಮೀಯರು ಅವರಿದ್ದಾರೆ. ಎಲ್ಲರೂ ಇದ್ದಾರೆ. ಇಲ್ಲಿ ಕಲ್ಲಿ ನಮ್ಮ ಜಗ್ಗೇಶಣ್ಣ ಆಗ್ಬೋದು, ನನಗೆ ತುಂಬ ಕ್ಲೋಸು. ಎಲ್ಲ ಕನ್ನಡದಲ್ಲಿದ್ದವರು ಎಲ್ಲ ನನಗೆ ಆತ್ಮೀಯ, ಸಿಕ್ಕಿದಾಗೆಲ್ಲ ತುಂಬ ಚೆನ್ನಾಗಿ ಮಾತಾಡ್ತೀವಿ, ತುಂಬ ಖುಷಿ ಖುಷಿಯಾಗಿರ್ತೀವಿ. ನಂಥ ಸ್ನೇಹ ಜೀವಿ ನಮಗಾಗಿ ಎಲ್ಲರೂ ಇಷ್ಟ.
ಸೊ ಸಿನಿಮಾ ಜೀವನದ ಕೆಟ್ಟ ನೆನಪು ಏನಾದರೂ ಇದೆಯಾ?
ಸಿನಿಮಾ ಜೀವನದ ಕೆಟ್ಟ ನೆನಪು ಅಂತಂದರೆ
ಮರೀಲಿಕ್ಕಾಗದೇ ಇದ್ದಂಥದ್ದು, ಘಾಸಿಗೊಳಿಸಿದ್ದು?
<laughs> ನಾನು ಮಿಸ್ಟರ್ ಇಂಡಿಯಾ ಪ್ರಶಸ್ತಿ ತೊಗೊಂಡಿದ್ದೀನಿ ಸರ್. 10 ಹಲವು ಅನೇಕ ಪ್ರಶಸ್ತಿಗಳು, ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಎಲ್ಲ ತೊಗೊಂಡಿದ್ದೀನಿ ಸರ್. ನನ್ನ ತಮ್ಮನೂ ನ್ಯಾಷನಲ್ ಬಾಡಿ ಬಿಲ್ಡರು, ಅವರು ಸಹ ರಾಜ್ಯ ಪ್ರಶಸ್ತಿ ತೊಗೊಂಡಿದ್ದಾರೆ. ಒಂದು ಹೆಸರಾಂತ ಪತ್ರಿಕೆಯವರು ನನ್ನ ಕರೀತಾರೆ, ರವಿಯವರೇ ದೀಪಾವಳಿ ಸಂಚಿಕೆಗೆ ಒಂದು ಮಾಡೆಲ್ ಫೋಟೋಸ್ ಬೇಕು, ಬರ್ತೀರಾ ಅಂತ ಕರೀತಾರೆ. ನಾನು ಒಂದು ಸ್ಪೋರ್ಟ್ಸ್ ಮ್ಯಾನ್ ಅಲ್ಲ ಸರ್, ನಾನು ಈಗಿನ ಸಿನಿಮಾಗೆ ಬಂದಿರಲಿಲ್ಲ, ನಾನು ಮಿಸ್ಟರ್ ಇಂಡಿಯಾ ಅಲ್ಲ ಸರ್. ಖುಷಿ ಖುಷಿಯಾಗಿ ಒಪ್ಕೋತೀನಿ. ನಿಮ್ಮ ಜೊತೆ ಇನ್ನೊಬ್ಬ ಬಾಡಿ ಬಿಲ್ಡರ್ ಬೇಕಂದ್ರೆ ನನ್ನ ತಮ್ಮನ್ನ ಕರ್ಕೊಂಡು ಹೋಗ್ತೀವಿ. ಕರ್ಕೊಂಡೋಗಿ ಎಲ್ಲ ಫುಲ್ ರೆಡಿ ಆಗ್ತೀವಿ. ಅಲ್ಲಿ ನೋಡಿದ್ರೆ ರಕ್ಷಿತ್ ಅವ್ರು ಬರ್ತಾರೆ ಸರ್, ಹೀರೋಯಿನ್
ಹಾಂ ಹಾಂ
ರಕ್ಷಿತ್ ಅವರು ಬರ್ತಾರೆ.
ಹಾಂ
ಸೊ ಫೋಟೋ ಶೂಟ್ ಆಗುತ್ತೆ, ಎಲ್ಲ ಆಗುತ್ತೆ, ಎಲ್ಲ ಮುಗೀತದೆ. ನಾನು ಊರಲ್ಲಿ ಹೇಳ್ಕೊಂಬಿಡ್ತೀನಿ, ಈ ಯುಗಾದಿ ಸಂಚಿಕೆಯಲ್ಲಿ ಫೋಟೋ ಬರ್ತದೆ ನೋಡಿ, ಖುಷಿ ಖುಷಿಯಾಗುತ್ತೆ. ಸಂಚಿಕೆಯಲ್ಲೂ ಬರ್ತದೆ, ನೋಡ್ತೀನಿ ಸರ್. ನಮ್ಮದು ಬೆನ್ನು ಹಿಂಗಿರ್ತದೆ, ರಕ್ಷಿತ ಫೋಟೋ ಹಿಂಗಿರ್ತದೆ, ಬೇಜಾರಿಲ್ಲ. ಸೊ ಅದು ಒಂದು ರೀತಿ ಕಹಿ ಅನ್ಬೋದು. ಅದನ್ನು ಯಾವತ್ತೂ ನಾನು ಮರೆಯೋಕೆ ಆಗ್ತಾನೇ ಇಲ್ಲ. ಅದು ನಾನು ರಾಜ್ಯ ಪ್ರಶಸ್ತಿ ರಾಷ್ಟ್ರ ನನಗೆ ಕೊಡೋದು ಬೇಡ ಸರ್, ನನ್ನ ಪ್ರಶಸ್ತಿಗಾದರೂ ಕೊಡಲಿಲ್ಲ.
ಗೌರವ ಕೊಡಬೇಕಲ್ಲ.
ಸೊ ನೋ ಪ್ರಾಬ್ಲಮ್, ಬೇಜಾರಿಲ್ಲ. ಅದು ಆ ಥರದ್ದು ಸುಮಾರಿದೆ ಸರ್, ಒಂದು ಎರಡಲ್ಲ ಸರ್, ನಡೀತಾ ಇರ್ತದೆ ಸರ್. ಅವೆಲ್ಲ ಇದ್ದಾಗೆ ಇವೆಲ್ಲನೂ ಸಾಧನೆ ಮಾಡೋಕ್ಕೆ ಒಂದು ಛಲ ಸರ್, ಖಂಡಿತ ಸರ್. ಅವೆಲ್ಲ ಇರಬೇಕು ಸರ್, ಸುಮ್ಮನೆ ಸುಖ ಬರಲ್ಲ ಸರ್. ಈಗ ಈ ಸಿನಿಮಾದಲ್ಲಿ ರವಿಚಂದ್ರನ್ ಅವರು ಹೇಳ್ದಲ್ಲ ಸರ್, 3 ವರ್ಷ ಸ್ಟ್ರೈಟ್ ರವಿಚಂದ್ರನ್ ಹೋಗೋದು, ನಮಸ್ಕಾರ ಮಾಡೋದು, ವಾಪಸ್ ಬರೋದು, ನಮಸ್ಕಾರ ಮಾಡೋದು, ವಾಪಸ್ ಬರೋದು. ರವಿ ಸರೇ ಬೇಜಾರು ಮಾಡ್ಕೋದು, ಯಾಕೋ ಹಿಂಗೆಲ್ಲ ಮಾಡ್ತೀಯಾ, ಹೋಗೋ ಆಚೆ, ಹಂಗೆಲ್ಲ ಮಾಡಬಾರ್ದು ಅಂತ ಬೈತಾರೆ ಅವರು. ಸರ್, ನಾನು ನನ್ನ ಫೀಲ್ಡಲ್ಲಿ ಕಿಂಗು, ನನ್ನ ಸ್ಪೋರ್ಟ್ಸಲ್ಲಿ ನಾನು ಚಾಂಪಿಯನು, ಆದರೆ ನಿಮ್ಮ ಕ್ಷೇತ್ರಕ್ಕೆ ಬಂದಾಗ ಅಂದಾಗ ನನ್ನ ವಿನಯ ನೋಡಿ ತಡ್ಕೊಳಕ್ಕಾಗದೆ ಅದು ಕ್ಯಾರೆಕ್ಟರ್ ಕೊಟ್ಬಿಟ್ರು. ಇವತ್ತು 100 ಸಿನಿಮಾ ಮಾಡ್ದಲ್ಲ ಸರ್. ಸರ್, ನಾವು ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಸರ್. ನಾವು ಏನು ಬೇಕಾರಾಗ್ಬೋದು ಸರ್, ನಮ್ಮ ಮುಂದೆ ಇರೋ ವ್ಯಕ್ತಿ ನಮಗಿನ್ನ ದೊಡ್ಡವರು ಅಂತ ನಾವು ಭಾವಿಸಿದಾಗಲೇ ಸರ್ ನಾವು ಬೆಳೆಯೋಕ್ಕೆ ಸರಿ ಹೋಗೋದು. ಸೊ ಹಂಗಾಗಿ ಸುಮ್ಮ ಸುಮ್ಮನೆ ಯಾವುದು ಬರಲ್ಲ ಸರ್.
ಈಗ ಬಾಡಿ ಬಿಲ್ಡಿಂಗ್ ಹೇಳಿದ್ರೆ ಸರ್ ಕಷ್ಟ ಅಷ್ಟಿಷ್ಟಲ್ಲ ಸರ್. ಆದರೆ ಅದ್ರ ಕಷ್ಟ ಅಂತ ನಾನು ಅಂದ್ಕೊಂಡಿದ್ದರೆ ಆಗ್ತಾಯಿಲ್ಲ ಸರ್. ಇವಾಗ ಹೇಳ್ತಾರೆ ನಾನು ಕಷ್ಟಪಟ್ಟಿದ್ದೀನಿ, ನಮ್ದು ಕಷ್ಟ ಇದೆ, ಏನು ನಮಗೇನು ಕಷ್ಟ ಯಾರಿಗಿಲ್ಲ ಸರ್.
ಬಾಡಿ ಬಿಲ್ಡಿಂಗಲ್ಲಿ ಪಾಲಿಟಿಕ್ಸ್ ಇದೆಯಾ
ಸರ್? ಎಲ್ಲಿಲ್ಲ ಹೇಳಿ ಸರ್. ನಾನು ಬಾಡಿ ಬಿಲ್ಡಿಂಗ್ ಬರೋಕ್ಕಿಂತ ಮೊದಲು ಬಾಸ್ಕೆಟ್ಬಾಲ್ ಆಡ್ತಾಯಿದ್ದೆ. ಸ್ಟೇಟ್ ಟೀಮ್ ಕ್ಯಾಪ್ಟನ್ 2 ಸತಿ ಕ್ಯಾಪ್ಟನ್ ಆಗಿದ್ದೆ. ಸೌತ್ ಝೋನ್ ಟೀಮ್ಗೆ ಒಂದು ಸತಿ ಕ್ಯಾಪ್ಟನ್ ಆಗಿದ್ದೆ. ನಮ್ಮೂರಲ್ಲಿ ನ್ಯಾಷನಲ್ಸ್ ನಡೀತದೆ, ಅದಕ್ಕೆ ಸ್ಟೇಟ್ ಟೀಮ್ ಸೆಲೆಕ್ಟ್ ಮಾಡೋದು ಬೆಂಗಳೂರಲ್ಲಿ. ಸ್ಟೇಟ್ ಟೀಮ್ ಕ್ಯಾಪ್ಟನ್ ಆದವ್ರಿಗೆ, ನ್ಯಾಷನಲ್ಸಲ್ಲಿ ಕ್ಯಾಪ್ಟನ್ ಆದವ್ರಿಗೆ ಟೀಮಲ್ಲಿ ಚಾನ್ಸ್ ಕೊಡಲ್ವಾ? ಹೋಗಿ ನಿಂತ್ಕೋತೀನಿ, ಸ್ಟೇಟ್ ಟೀಮ್ ಸೆಲೆಕ್ಷನ್ ಮಾಡ್ತಾರೆ ಸರ್. ನಮ್ಮ ಸ್ಟೇಟ್ ಟೀಮ್ ಸೆಕ್ರೆಟರಿ ಒಂದು ಜೈರಾಮ್ ಅಂತ, ನಾನು ಓಪನಾಗಿ ಹೇಳ್ತೀನಿ, ತೊಂದರೆ ಇಲ್ಲ, ಜೈರಾಮ್ ಅಂತ. ಅವ್ರ ಮಗನಿಗೆ ಚಾನ್ಸ್ ಕೊಡಬೇಕು ಅಂದ್ಬಿಟ್ಟು ನನ್ನನ್ನು ಕರೆದ್ಬಿಟ್ಟು ಹೇಳ್ತಾರೆ, ಸುಳ್ಳು ಹೇಳೋದ ಪಾಪ, ನಿನಗೆ ಚಾನ್ಸ್ ಕೊಡೋದಪ್ಪ, ನನ್ನ ಮಗನ ಸೇರಿಸ್ಬೇಕು ಅಂತ. ಅರವಿಂದ್ ಅಂತ ಹುಡುಗ ಹೆಸರು. ನಾನು ತೆಗ್ದುಬಿಡ್ತಾರೆ ಸರ್. ಕ್ಯಾಪ್ಟನ್ ಕೊಡೋನಿಗೆ ಹೋಗ್ಲಿ ಪ್ಲೇಯರಾಗೂ ಕೊಡಲಿಲ್ಲ, ತೆಗ್ದುಬಿಡ್ತಾರೆ. ಓಪನಾಗಿ ಹೇಳ್ತಾರೆ, ನಾನು ಕೊಡಲ್ಲ, ಏನು ಮಾಡ್ತೀವಿ ಮಾಡ್ಕೋ ಅಂತ, ನೀನು ಬೇರೆ ಸೀನಿಯರ್ಸ್ಗೆ ಆಡೋಗು ಅಂತ. ಸರ್ ಕಂಟಿನ್ಯೂಸ್ ಸ್ಟೇಡಿಯಮಲ್ಲಿ ಸಾಯಂಕಾಲ 6 ಗಂಟೆ ಟೀಮ್ ಅನೌನ್ಸ್ ಮಾಡ್ತಾರೆ ಸರ್. ನಾನು ಇರಲ್ಲ ಟೀಮಲ್ಲಿ, ನನ್ನ ಊರಲ್ಲಿ ನ್ಯಾಷನಲ್ಸ್ ನಡೀತಾ ಇರ್ತದೆ. ನಾನು ಕನ್ಸ್ಕೊಂಡು ನಮ್ಮೂರಲ್ಲ ಸರ್, ಎಷ್ಟು ಜನ ನೋಡ್ತಾರೆ ಅಂತ ಸರ್. ಆಯಿತು, ತೆಗ್ದುಬಿಡ್ತಾರೆ ಸರ್. ಸರ್ ಹಿಂಗೆ ಅಸೋಸಿಯೇಷನ್ ಮುಂದೆ ಹಿಂಗೆ ಕೂತ್ಕೋತೀವಿ ಸರ್, ಹಿಂಗೆ 6 ಗಂಟೆಯಿಂದ ಬೆಳಗ್ಗೆ 6 ಗಂಟೆ ಹಿಂಗೆ ಕೂತಿರ್ತೀನಿ ಸರ್. ಬರ್ತಾರೇನೋ ಬರ್ತಾರೇನೋ, ಬರಲ್ಲ ಸರ್, ಬರಲ್ಲ ಅವರು. ಬೆಳಗ್ಗೆ ತುಂಬ ಬೇಜಾರಿಗೆ ಹತ್ಬಿಟ್ಟು ಬನ್ನಿನ ತೆಗ್ದ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಹೊಟ್ಟೋಗ್ಬಿಡ್ತೀನಿ. ಕರ್ನಾಟಕ ಬನ್ನಿರ್ತಲ್ಲ ಸರ್, ಅಲ್ಲಿ ಇಟ್ಬಿಟ್ಟು ಹೊಟ್ಟೋಗ್ತೀನಿ ಸರ್ ಮನೆಗೆ.
ಗೊತ್ತಾಯ್ತು.
ಹೋಗಿ ನಮ್ಮಮ್ಮ ಹತ್ರ ಗೊಳು ಅಂತ ಹೇಳ್ತೀನಿ, ಹಿಂಗೆ ಆಗೋಯ್ತಮ್ಮ, ಏನು ಮಾಡೋದು? ಆಗ ನಮ್ಮಮ್ಮ ಹೇಳ್ತಾರೆ, ಗ್ರೂಪ್ ಗೇಮ್ ಬಿಟ್ಬಿಡು, ಯಾವುದಾರ ಒಂದು ಇಂಡಿವಿಜುವಲ್ ಗೇಮ್ ಸ್ಟಾರ್ಟ್ ಮಾಡು, ನೀನು ಒಬ್ಬನೇ ಮಾಡು, ನೀನು ಒಬ್ಬನೇ ಸಾಧನೆ ಮಾಡು ಅಂತ. ಆವಾಗ ನಾನು ಹಿಡ್ಕೊಂಡಿದ್ದೆ ಈ ಬಾಡಿ ಬಿಲ್ಡಿಂಗ್. ಆ ಬಾಡಿ ಬಿಲ್ಡಿಂಗಲ್ಲಿ ಜೂನಿಯರ್ ಮಿಸ್ಟರ್ ಇಂಡಿಯಾ ಗೆಲ್ತೀನಿ ಸರ್. ಜೂನಿಯರ್ ಮಿಸ್ಟರ್ ಇಂಡಿಯಾ ಗೆಲ್ತೀನಿ. ಆ ಟೈಟ್ಲ್ ಆಗ್ತಲ್ಲ ಸರ್, ಮಿಸ್ಟರ್ ಇಂಡಿಯಾ ಅಂತ.
ಹೌದು,
ಆ ಟೈಟ್ಲ್ ಆಗೋಕ್ಕೆ ಯಾರನ್ನು ಕಿತ್ತಾಕ್ತಲ್ಲ ಸರ್ ಬ್ಯಾಸ್ಕೆಟ್ಬಾಲಲ್ಲಿ, ಆ ಜೈರಾಮರೇ ಬರ್ತಾರೆ ಸರ್ ಅಲ್ಲಿ ಸ್ಟೇಜಿಗೆ.
ಹಾಂ, Very good.
ಅವರೇ ಹಾಕ್ತಾರೆ, ಅವರೇ ತಗೋತಾರೆ. ನೀನು ತೊಗೊಂಡೋಗಿ ಹೇಳ್ತೀನಿ ಸರ್, ಅವತ್ತು ನೀವು ಕಿತ್ತಾಕಿಲ್ಲ ಅಂತ ನಾನು ಇವತ್ತು ಬರ್ತಾಯಿಲ್ಲ ಸರ್ ಹೇಳ್ತೀನಿ.
<laughs>
ಆಯ್ತಾ ಸರ್ ನಿಮಗೆ? ಅವರೇ ಹಾಕ್ತಾರೆ ಅದನ್ನು. ಅವ್ರಿಗೆ ಒಂಥರ ಮುಖ ಶೇಮ್ ಆಗ್ತದೆ. ಇಲ್ಲ ಸರ್, ಬೇಜಾರು ಮಾಡ್ಕೊಬೇಡಿ ಸರ್, ಒಳ್ಳೇದಾಯ್ತು ನೀವು ಕಿತ್ತಾಕಿದ್ದು. ಕಿತ್ತಾಕ್ದಾಗ ನಾನು ಏನೋ ಅಂದ್ಕೊಂಡೆ ಸರ್, ಆದರೆ ಇವತ್ತು ನೀವು ಹಾಕಿದ ನೋಡಿ ಸಿಲೆ ಅಂತ ತಗೋದೆ. ಈ ಥರ ನನ್ನ ಅನುಭವದಲ್ಲಿ ನನ್ನ ಪ್ರಶಸ್ತಿಗಳಿಗಿನ್ನ, ನನ್ನ ಸಾಧನೆಗಿನ್ನ, ನನ್ನ ಮೆಡಲ್ಸ್ಗಿನ್ನ ಜಾಸ್ತಿ ನನಗೆ ತುಂಬ ಹಿಂಸೆ ಆಗಿದೆ ಸರ್, ಡಬಲ್ ಡಬಲ್ ಆಗಿದೆ. ಆದರೆ ಹಿಂಸೆ ನಾನು ಯಾವತ್ತೂ ಹಿಂಸೆ ಅಂತ ಅಂದ್ಕೊಂಡಿಲ್ಲ.
ಸಾಧನೆಯ ಮೆಟ್ಟಿಲು.
ಹೌದು ಸರ್. ಸಿನಿಮಾದಲ್ಲಿ ಇದನ್ನು ಕಂಪ್ಲೇಂಟ್ ಅಂತ ಅನ್ಕೋಬೇಡಿ ಸರ್, ಯಾರು ಅಂತ ಕೇಳೋಕೋಬೇಡಿ.
ಹೇಳಿ.
ಒಂದು ಸಿನಿಮಾದಲ್ಲಿ ದೊಡ್ಡ ಹೀರೋ ಸರ್, ದೊಡ್ಡ ಹೀರೋ ಕರೀತಾರೆ, ಆಕ್ಟ್ ಮಾಡಿಸ್ತಾರೆ. ಡೈರೆಕ್ಟ್ರಿಗೆ ನನ್ನ ತುಂಬ ಪ್ರೀತಿ, ನನ್ನ ಮೇಲೆ ನನ್ನ ಕಂಡ್ರೆ ತುಂಬ ಪ್ರೀತಿ. ಸೋಲೋ ಫೈಟ್ ಇದೆ, ನನಗೂ ದೊಡ್ಡ ಹೀರೋಗೆ ಸೋಲೋ ಫೈಟು 2 ದಿವಸ ಶೂಟ್ ಮಾಡ್ತಾರೆ ಸರ್ ಮೈಸೂರಲ್ಲಿ. ಶೂಟ್ ಮಾಡ್ತೆ, ಎಲ್ಲ ಮಾಡ್ತಾರೆ, ಖುಷಿಯಾಗಿರ್ತೀನಿ. ನಾನು ದೊಡ್ಡ ಹೀರೋ, ಇಬ್ಬರೇ, ಬೇರೆ ಯಾವ ಇರಲ್ಲ ಸರ್. ಡೈರೆಕ್ಟ್ರು ನಾನು ಆ ಸಿನಿಮಾ ರಿಲೀಸ್ ಆದರೆ ನಾನು ಎಲ್ಲೋ ಹೊರ್ಟೋಗ್ತೀನಿ, ಏನು ಆ ಲೆವೆಲ್ಗೆ ಫೈಟ್ ಮಾಡಿಸ್ತಾರೆ ಸರ್ ಪಾಪ ಡೈರೆಕ್ಟ್ರು, ಖುಷಿಪಟ್ಟು ಮಾಡಿಸ್ತಾರೆ. ನಾನು ಆಕ್ಟ್ ಮಾಡಿಲ್ಲ ಮಾಡ್ತೀನಿ, ಬರ್ತೀನಿ. ಬಂದು ಇರೋ ಊರು ಜನಕ್ಕೆಲ್ಲ ಕರ್ಕೊಂಡು ಹೋಗ್ತೀನಿ ಸರ್. ಏಯ್ ಬರೋ ಸೋಲೋ ಫೈಟ್ ಇದೆ ಹಂಗೆ ಹಿಂಗೆ ಅಂತ ಕರ್ಕೊಂಡೋಗಿ ಸಿನಿಮಾದಲ್ಲಿ ಕೂರಿಸ್ತೀನಿ ಸರ್. ಸಿನಿಮಾದ ಎಲ್ಲ ಇದೆ ಸರ್, ಆ ಫೈಟ್ ಇಲ್ಲ ಸರ್.
ಆ ಫೈಟ್ ಇಲ್ಲ, ಇರಲ್ಲ, ಇಲ್ಲ
ಹೀರೋ
<laughs> ಇಲ್ಲ ಸರ್, ಅದು ನಾನು ಹೇಳೋಕ್ಕಾಗಲ್ಲ.
ಕಿತಾಪತಿ
ತೆಗ್ದ್ಬಿಟ್ರು ಎಲ್ಲ. ನನ್ನ ನಗಕ್ಕೆ ಶುರು ಮಾಡ್ಬಿಟ್ಟು ಹುಡುಗರು, ಏ ನನ್ನ ಮಗ ಬರೀ ಸುಳ್ಳು ಹೇಳ್ತೀವೋ ಏನಿಲ್ಲ ಹಂಗೆ ಹಿಂಗೆ ಅಂತ ಬಂದ್ಬಿಟ್ಟು ಆಗೋದು. ಅದೇ ಥರ ಸೇಮ್ ಸೇಮ್ ಇನ್ನೊಂದು ದೊಡ್ಡ ಹೀರೋ ಅವರು ಕರೆಸ್ತಾರೆ ಸರ್, ಅವರು ವರ್ಕ್ ಮಾಡಿಸ್ತಾರೆ, ಎಲ್ಲ ಮಾಡಿಸ್ತಾರೆ. ಸೇಮ್ ಸಿಚುವೇಶನ್ ಸರ್, ನೀವು ಸಿನಿಮಾದಲ್ಲಿ ನೋಡೋಕೆ ಗೊತ್ತಾಗುತ್ತೆ. ಎಲ್ಲ ಆಗುತ್ತೆ, ಅದು ಆಯಿತು, ಅದು ಸೋಲೋ ಫೈಟು ಎಲ್ಲ ಆಗಿತ್ತು, ಮುಗೀತು. ಅದಕ್ಕೂ ಜನ ಕರ್ಕೊಂಡು ಹೋಗ್ತೀನಿ, ಅದನ್ನು ಕಟ್ ಮಾಡಿಬಿಡ್ತಾರೆ. ಇದು ನನ್ನ ಕಹಿ ಅನುಭವ ಅಂತ ನಾನು ಅಂದ್ಕೊಳ್ಳಲ್ಲ ಸರ್. ಅದೆಲ್ಲ ನಂಗೆ ಸ್ಫೂರ್ತಿ ಆಯ್ತು. ಎಲ್ಲ ಸ್ಫೂರ್ತಿ ತೊಗೊಂಡು ಈಗ ನಾನು ಹೀರೋ ಆದ್ನಲ್ಲ ಸರ್. ಈಗ ನಮ್ಮಪ್ಪ ಡೈರೆಕ್ಟ್ರಲ್ಲ, ನಮ್ಮಪ್ಪ ಪ್ರೊಡ್ಯೂಸರಲ್ಲ, ನಮ್ಮಪ್ಪ ನಿರ್ಮಾಪಕರಲ್ಲ, ನಮಗೂ ಸಿನಿಮಾಗೂ ಸಂಬಂಧ ಇಲ್ಲ. ಎಲ್ಲೋ ಏನೋ ಒಂದು ಸಣ್ಣ ಮಾಡಿದ್ದಕ್ಕೆ ಇವತ್ತು ಒಂದು ಹೀರೋ ಆಗಿ 150 ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿ, ಚಿರಂಜೀವಿ ನೋಡೋದೇ ಒಂದು ದೊಡ್ಡ ಪುಣ್ಯ ಅನ್ಕೋತಾರೆ, ಅವ್ರ ಜೊತೆ ಆ್ಯಕ್ಟ್ ಮಾಡಿ. ಪವನ್ ಕಲ್ಯಾಣ್ ಇವತ್ತು ಉಪಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರು ನೋಡೋಕ್ಕೆ ಆಗಲ್ಲ ಅಂತಾರೆ, ಅವ್ರ ಜೊತೆ ಆ್ಯಕ್ಟ್ ಮಾಡಿ ಎಲ್ಲ ಮುಗಿಸ್ಕೊಂಡು ಬೆಂಗಳೂರು ಬಂದು ಆರಾಮಾಗಿದ್ದೀನಿ ಸರ್. ಈಗ ಇದು ಕಿನ್ನ ಇನ್ನೂ ಏನಾದರೂ ಮಾಡಬೇಕು ಸಮಾಜಕ್ಕೆ ಅನ್ನೋದೇ ನನ್ನದೊಂದು ದೊಡ್ಡ ಕೋರಿಕೆ ಸರ್, ಅಷ್ಟೇ ಸರ್.
ಏನಿದೆ ಮನಸ್ಸಲ್ಲಿ?
ಗೊತ್ತಿಲ್ಲ ಸರ್, ಏನೋ ಮಾಡ್ತಾ ಇರಬೇಕು ಸರ್. ಎವ್ರಿಡೇ ಸುಮ್ಮನೆ ಕೂತ್ಕೋಬಾರ್ದು ಸರ್. ಕೂತ್ಕೊಳ್ಳೋ ಟೈಮಲ್ಲ ಸರ್ ನಂದು ಇದೀಗ. ನನಗನ್ನಿಸುತ್ತೆ ಸರ್, ತಪ್ಪಾಗ್ಬೋದು. ಇವಾಗ ಸಮಾಜ ಸೇವೆ ಮಾಡಿದ ತಕ್ಷಣ ಎಲ್ಲರೂ ಚೇಂಜ್ ಆಗಿಬಿಡ್ತಾರೆ, ಏನೋ ಸಮಾಜ ತಿದ್ಬಿಡ್ತೀವಿ, ಏನೋ ಮಾಡಿಬಿಡ್ತೀವಿ ಅಂತಲ್ಲ ಸರ್. ನನ್ನ ಆತ್ಮಕ್ಕೆ ನಾನು ಚೆನ್ನಾಗಿರ್ಬೇಕಾದ್ರೆ ನಾನು ಅದು ಮಾಡಲೇಬೇಕು ಸರ್.
ಕರೆಕ್ಟ್.
ನನ್ನ ಮನೇಲಿ ಹೇಳ್ತಾರೆ ಸರ್, ನಿಮಗೆ ನರಕ ಎಲ್ಲೂ ಇಲ್ಲ, ನಿಮಗೆ ಶಾಪ ಯಾರೂ ಕೊಡಲ್ಲ, ನಿಮಗೆ ಶನಿಮಾತ್ಮ ಅಂತ ಮಹಾತ್ಮ ಬಂದು ನಿಮ್ಗೆ ಯಾರಿಗೂ ತೊಂದರೆ ಕೊಡಲ್ಲ, ಬಟ್ ನೀನೇ ಕರ್ಕೋತೀಯ ಬಾಬಾ ಶನಿಮಾತ್ಮ ಅಂತ ಕರೆದು ಮಾಡಿಸ್ಕೋತೀರ, ನಿಮ್ಗೆ ಯಾಕೆ ಇವೆಲ್ಲ ಅಂತಾರೆ. ಬಟ್ ನನಗೆ ಅದರಲ್ಲೊಂಥರ ಖುಷಿ, ಸಮಾಜ ಸೇವೆ ಮಾಡಬೇಕು ಅಂತ ಅನ್ಕೋಬೇಕಷ್ಟೇ ಸರ್. ಆಟೋಮೆಟಿಕ್ ತಂತಾನೆ ತಂತಾನೆ ಬರ್ತಾನೇ ಇರ್ತಾರೆ ಸರ್.
ತಂದೆ ತಾಯಿಯ ಬದುಕನ್ನು ಅಷ್ಟು ಕಷ್ಟದಲ್ಲಿ ಅವ್ರು ನಿಮ್ಮನ್ನು ಬೆಳೆಸಿದ್ದಕ್ಕೆ ಪರ್ಯಾಯವಾಗಿ ಅವರನ್ನು ಚೆನ್ನಾಗಿ ನೋಡ್ಕೊಳ್ಳುವ ಸೌಭಾಗ್ಯ ಸಿಗ್ತಾ ನಿಮಗೆ?
ಖಂಡಿತ ಸರ್, ತುಂಬ ಖುಷಿಪಟ್ಟು ನನ್ನ ತಂದೆ ತಾಯಿನ ಇವತ್ತು ಈ ಕ್ಷಣಕ್ಕೂ ನನ್ನ ಅಣ್ಣನಾಗ್ಬೋದು, ತಮ್ಮನಾಗ್ಬೋದು, ತಂಗಿನಾಗ್ಬೋದು, ಅವ್ರ ಮಕ್ಕಳನ್ನಾಗ್ಬೋದು, ನಮ್ಮ ಅಕ್ಕ ತಂಗಿನಾಗ್ಬೋದು, ಎಲ್ಲರೂ ತುಂಬ ಚೆನ್ನಾಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ನೀವು ನಂಬಲೇಬೇಕು ಸರ್, ತುಂಬ ಚೆನ್ನಾಗಿದ್ದಾರೆ. ಅವ್ರೇನಾದ್ರು ಇಂಟರ್ವ್ಯೂ ಬಂದುಬಿಟ್ರೆ ಅತ್ತೆ ಬಿಡ್ತಾಯಿದ್ರು. ಯಾಕಂದರೆ ಊರೇ ಚೆನ್ನಾಗಿರಲಿ, ಊರಿಗೆ ಸಮಾಜ ಮಾಡಬೇಕು ಅಂತ ಹೋದನ್ನು ನಮ್ಮ ಫ್ಯಾಮಿಲಿ ನಾವು ನೋಡ್ಕೊಳಕ್ಕಾಗಲ್ಲ ಸರ್.
ಹೌದಪ್ಪ,
ಅವರು ನನಗೇನು ಖುಷಿ ಗೊತ್ತಾ ಸರ್, ಅವರೆಲ್ಲ ತಿನ್ನುವಾಗ ನಾನು ತಿಂದದ್ದು ಖುಷಿ, ಅವ್ರು ನಗುವಾಗ ನಾನು ನಗುವಷ್ಟು ಖುಷಿ, ಅವರೆಲ್ಲ ಹೊಸ ಹೊಸ ಬಟ್ಟೆ ಹಾಕೊಂಡು ನಾನು ತೊಗೊಂಡೋಗಿ ಖುಷಿ. ಇದು ನನಗೊಂದು ಅದು ಅಡಿಕ್ಟ್ ಆಗಿಬಿಟ್ಟಿದೆ ಸರ್. ಅದನ್ನು
ಗೊತ್ತಾಯಿತು.
ನಾನು ಚೆನ್ನಾಗಿಲ್ಲ, ಅವ್ರು ಚೆನ್ನಾಗಿರಬೇಕು. ನಾನು ತಿನ್ನೋಕೆ 10 ರೂಪಾಯಿ ಖರ್ಚು ಮಾಡಿ ಎಷ್ಟು ಹಿಂದೆ ಮುಂದೆ ನೋಡ್ತೀನಿ, ಅವ್ರು ಕೇಳೋಕೆ 10 ರೂಪಾಯಿ ಕೊಟ್ಬಿಟ್ಟಿದ್ದೀನಿ. ಇದು ನನಗೆ ಸಣ್ಣ ಹುಡುಗದಾಗಿಂದ ಅಭ್ಯಾಸ ಇದೆ ಸರ್. ಅದು ಯಾರೂ ಚೇಂಜ್ ಮಾಡೋಕ್ಕಾಗಲ್ಲ, ನಾನೇ ಮಾಡ್ಕೊಳಕ್ಕಾಗಲ್ಲ. ನಮ್ಮ ಮನೇಲಿ ಇವತ್ತು ಬೈತಾ ಇರ್ತಾರೆ, ಇದು ಲಾಸ್ಟ್ ಟೈಮ್ ಮತ್ತೇನು ಮಾಡೋಕ್ಕೋಗಲ್ಲಮ್ಮ ಅದು ಮುರಿದು 3 ದಿವಸಕ್ಕೆ ಮತ್ತೆ ಇನ್ನೇನೋ ಒಂದು ಮಾಡಿರ್ತೀವಿ.
ಆಮೇಲೆ ಇದನ್ನು ನಾನು ಯಾವತ್ತು ಯಾರೋ ಪಬ್ಲಿಸಿಟಿಗೋಸ್ಕರ ಮಾಡೋದು, ಟಿವಿಗೆ ಹಾಕೊಂಡು ಮಾಡೋದು, ಯಾವತ್ತು ಮಾಡೋದು ನಿಮ್ಮ ಗಮನಕ್ಕೆ ಬಂದಿಲ್ಲ ಅನ್ಕೋತೀನಿ. ಅಂದರೆ ನಾನು ಯಾರಿಗೂ ಹೇಳ್ಕೊಳ್ಳಲ್ಲ ಸರ್, ಗೊತ್ತಿರೋದಿಷ್ಟು ಗೊತ್ತಿಲ್ಲದಿಷ್ಟು. ನನ್ನ ಮೊಬೈಲ್ ತೆಗೆದು ತೋರಿಸು ನಿನಗೆ, ಅದ್ರ ಗೊತ್ತಾಗುತ್ತೆ. ಡೈಲಿ ಸರ್ ಸ್ಕೂಲ್ ಫೀಸ್ ಕಟ್ಟಿಲ್ಲ ಸರ್, ಮಕ್ಳು ಫೀಸ್ ಕಟ್ಟಿಲ್ಲ ಸರ್, ಆ ಗಾಯ ಕಾಲು ಗಾಯ ಆಗಿದೆ ಆಸ್ಪತ್ರೆಗೆ ಹೋಗಬೇಕು ಸರ್, ಬಸ್ ಚಾರ್ಜ್ ಇಂಥ ಕಡೆ ನಿಂತ್ಕೊಂಡು ಬಸ್ ಕಾಸಿಲ್ಲ ಸರ್. ನನ್ನ ಕೈಲಿ ಆದಷ್ಟು ಅವರು 1,000 ರೂಪಾಯಿ ಕೇಳಿದ್ರೆ 1 ರೂಪಾಯಿ ಆದರೂ ಕೊಟ್ಟೆ ಕೊಡ್ತೀನಿ ಸರ್.
Correct correct.
ನಾನು ಹೇಳಿದೆ, ನಾನು MP MLA ಏನಲ್ಲ ಸರ್, ಸಮಾಜ ಸೇವೆ ಮಾಡಬೇಕಾಗಿರೋದು ನನ್ನ ಒಂದು ಆದ್ಯ ಕರ್ತವ್ಯ ಅಂತ ನಾನು ಭಾವಿಸಿದ್ದೀನಿ ಸರ್.
ಪಾಲಿಟಿಕ್ಸ್ಗೆ ಹೋಗೋ ಆಲೋಚನೆ ಇದೆ?
ಇಲ್ಲ ಸರ್, ಖಂಡಿತ ಫ್ರೀ ಕೊಟ್ಟರು ಹೋಗಲ್ಲ. ಅದ್ರ ಬಗ್ಗೆ ನಾನು ಮಾತ್ರ ಕ್ವಶನೇ ಮಾಡಬೇಡಿ ಸರ್, ನನಗಿಷ್ಟ ಆಗಲ್ಲ ಸರ್, ನನಗಿಷ್ಟ ಆಗಲ್ಲ ಸರ್, ಪಾಲಿಟಿಕ್ಸ್ ನನಗಿಷ್ಟ ಆಗಲ್ಲ. ಎಲ್ಲರೂ ಅದನ್ನೇ ಅನ್ಕೋತಾರೆ.
ಆಪರೇಷನ್ ಸಿಂಧೂರದ ಬಗ್ಗೆ ಏನು ಹೇಳ್ತೀರಿ?
ನಭೋತು ನ ಭವಿಷ್ಯ ಸರ್, ನಾವೇ ಪುಣ್ಯವಂತರು ಸರ್, ನಾವೇ ಭಾಗ್ಯವಂತರು ಅಷ್ಟೇ ಸರ್, ಇನ್ನೇನು ಹೇಳೋಕ್ಕಾಗಲ್ಲ. ಇಂಥ ಮಹಾನ್ ಕಾರ್ಯದಲ್ಲಿ ನಾವೆಲ್ಲ ಕಣ್ಣಾರು ನೋಡಿ ಕಣ್ಣು ತುಂಬಿಕೊಂಡ್ವಲ್ಲ ಅನ್ನೋದೇ ದೊಡ್ಡ ಒಂದು ಖುಷಿ ಸರ್.
ನಿಮ್ಮ ಜೀವನ ಒಳ್ಳೆಯದಾಗಲಿ. ತಂದೆಯವರ ಹೆಸರಿನಲ್ಲಿ ಕಾಶಿಯಾತ್ರೆ ಇದೆಯಲ್ಲ, ಅದನ್ನು ಈ ವರ್ಷ ಮಾತ್ರ ಮಾಡ್ತೀರಾ ಅಥವಾ ಹೇಗೆ?
ಭಗವಂತ ಶಕ್ತಿ ಕೊಟ್ಟರೆ, ಇನ್ನೂ ಉಳಿಸಿದೇನೋ ದುಡ್ಡು ಉಳಿದ್ರೆ ಏನಾದರೂ ಬಂದರೆ ವರ್ಷಕ್ಕೊಂದು 20 ಜನನ, 10 ಜನನ, 15 ಜನ.
ಹ್ಞೂ
ಈ ಸರಿ ಮಾತ್ರ ಒಟ್ಟಿಗೆ 100 ಜನನ ಕರ್ಕೊಂಡು ಹೋಗ್ತಾಯಿದ್ದೀನಿ. ಅದು 150 ಆಗಿದೆ ಸರ್. ನಿಮ್ಗೆ ಯಾರಾದರೂ ಇದ್ದರೆ ತುಂಬ ಇವರು ನಿಮ್ಗೆ ಅನಿಸಿದ್ರೆ ರವಿಯವರು ಇವ್ರು ಕರ್ಕೊಂಡೋಗಿ ಅಂದರೆ ಖಂಡಿತ ಇನ್ನು ಕೊಡಿ, ಏನು ತೊಂದರೆ ಇಲ್ಲ. ಇದೇ 8, 9, 10, 11 4 ದಿವಸ ಹೋಗ್ತಾಯಿದ್ದೀನಿ. ನಾನು ಆಲ್ರೆಡಿ ಕನ್ಸು ಕಂಡುಬಿಟ್ಟಿದ್ದೀನಿ ಸರ್. ಇವರೆಲ್ಲ ಫ್ಲೈಟಲ್ಲಿ ಕೂತಿರೋದು, ಆ ಫ್ಲೈಟಲ್ಲಿ ಹೋಗ್ತಾ ಇರೋದು, ಅವರೆಲ್ಲ ಖುಷಿಗೆ, ಅವ್ರ ಆನಂದಕ್ಕೆ, ಆ ಆನಂದ ನೋಡೋದೇ ನನಗೆ ದೊಡ್ಡ ಖುಷಿ ಸರ್ ನನಗೆ.
<laughs>
ಆ ಫ್ಲೈಟಲ್ಲಿ ಆ ಏರ್ಪೋರ್ಟ್ ಬಿದಲ್ಲಿ ನೋಡೋದು, ಆ ಲೈಟ್ ನೋಡೋದು, ಬೆಳಕು ನೋಡೋದು, ಇವೆಲ್ಲ ಬರ್ತೀವಿ ಅನ್ನೋದು, ಅಲ್ಲಿ ಕರ್ಕೊಂಡು ಹೋಗೋದು, ನಾವು ಅವ್ರನ್ನ ಹಂಗೆ ಬನ್ನಿ ಹಂಗೆ ಬನ್ನಿ ಕರ್ಕೊಂಡು ಹೋಗೋದು, ಆ ಒಂದು ಇದೆಯಲ್ಲ ಸರ್, ಅದು ಎಲ್ಲೂ ಸಿಕ್ಕಲ್ಲ ಸರ್. ಯಾವ ಅಂಗಡಿಲಿ ಸಿಕ್ಕಲ್ಲ, ಯಾವ ಕೋಟಿ ಕೊಟ್ಟು ಸಿಕ್ಕಲ್ಲ ಸರ್. ಆ ತೃಪ್ತಿ ತೃಪ್ತಿನೇ ಸರ್ ಅದು. ಅದು ನನಗೆ ತುಂಬ ಎಂಜಾಯ್ ಮಾಡಿಬಿಡಿ ಸರ್. ಲಾಸ್ಟು ಒಂದು ವರ್ಷದಿಂದ ನಾವು 35 ಜನ ನಮ್ಮ ಫ್ಯಾಮಿಲಿ ನಮ್ಮದು, ಇವತ್ತು ಎಲ್ಲ ಒಟ್ಟಿಗೆ ಇದ್ದೀವಿ, 35 ಜನ ಇದ್ದೀವಿ. ಎಲ್ಲರದ್ದು ಆಧಾರ್ ನಂಬರ್ ಕಲೆಕ್ಟ್ ಮಾಡಿದೆ. ಟ್ರಿಪ್ ಹೋಗ್ತಾಯಿದ್ದೀವಮ್ಮ, ಅಲ್ಲಿ ರೂಮ್ ಬುಕ್ ಮಾಡಬೇಕು, ಎಲ್ಲ ಕಲೆಕ್ಟ್ ಮಾಡಿ ತೊಗೊಂಡೆ. ಎಲ್ಲರೂ ಬಂದರು, ಕರ್ಕೊಂಡೋಗಿ ಏರ್ಪೋರ್ಟಲ್ಲಿ ಬಿಟ್ಟೆ. ಆ ಏರ್ಪೋರ್ಟಲ್ಲಿ ಬಿಟ್ಟಿದ್ದಕ್ಕೆ ಅವರು ಸಂತೋಷ ನೋಡ್ಬೇಕು ಸರ್. ಆ ಸಂತೋಷ ನೋಡೋಕ್ಕೆ ಮತ್ತೆ ಎಲ್ಲೂ ಸಿಗೋಲ್ಲ ಸರ್ ಅದು. ಆಮೇಲೆ ಆ ಫ್ಲೈಟಲ್ಲಿ ಕೂತಾಗ ಅವರು ಆ ಮಾತಾಡೋ ರೀತಿ ಆಗ್ಬೋದು, ನೋಡೋ ರೀತಿ ಆಗ್ಬೋದು, ಆ ಫ್ಲೈಟ್ ಇಳಿದಾಗ ಮತ್ತೆ ಬರೋದು ಎಲ್ಲ ನೋಡಿ ಸರ್. ನಾನಲ್ಲದೆ ಬೇರೆ ಯಾರು ಕರ್ಕೊಂಡು ಹೋಗ್ತಾರೆ ಸರ್ ಅವ್ರನ್ನ, ಯಾರೋ ಹೋಗ್ತಾರೆ, ಬಟ್ ನಾನು ಕರ್ಕೊಂಡು ಹೋಗೋದು ಖುಷಿ ನನಗೆ ಸಿಗಲ್ಲ ಸರ್.
ಕರೆಕ್ಟ್.
ಆ 40 ಜನ ಕರ್ಕೊಂಡೋಗಿ ಬಂದಿದ್ದು ಸುಖ ಇದೆಯಲ್ಲ ಸರ್ ನನಗೆ, ನಾನು ಯಾವತ್ತೂ ಅದು ಎಷ್ಟು ಕೋಟಿ ಕೊಟ್ಟು ಸಿಗಲ್ಲ ಸರ್ ಅದು. ಮತ್ತೆ ನಮ್ಮಲ್ಲಿ ಬೈತಾರೆ, ಮತ್ತೆ ಸಾಲ ಮಾಡ್ತೀಯಾ, ಮತ್ತೆ ತೀರಿಸ್ತೀನಿ, ಮತ್ತೆ ಸಾಲ ಮಾಡ್ತೀನಿ, ಮತ್ತೆ ತೀರಿಸ್ತೀನಿ. ಇದು ನನ್ನ ಬದುಕು ಸರ್.
ಓಕೆ, ಖುಷಿಯಾಗಿರಿ. ನಿಮ್ಮಿಂದ ಬಹಳಷ್ಟು ಕಲಿತೇವು ನಾವು.
ಇಲ್ಲ ಸರ್, ಆ ಥರ ಇಲ್ಲ ಸರ್,
ಈ ಸಮಾಜಕ್ಕೆ ನಿಮ್ಮಂಥವರ ಮಾರ್ಗದರ್ಶನ ಬೇಕು. ಯಾಕೆಂದರೆ ಹೊಸ ಹುಡುಗರು, ಹೊಸ ತಲೆಮಾರು ಇವತ್ತು ತುಂಬ ತಪ್ಪು ದಾರಿಯಲ್ಲಿ ಹೋಗ್ತಾ ಇದೆ.
ಖಂಡಿತ ಸರ್.
ಅವಸರದ ಒಂದು ಅರವಳಿಕೆ ಅದು, ಅದಕ್ಕೇನು ಮಾಡಲಿಕ್ಕಾಗೋದಿಲ್ಲ. ಬಟ್ ಅದು ಸರಿಯಲ್ಲ, ತಪ್ಪು.
ಒಂದು ಮಾತು ಹೇಳ ಸರ್,
ಹಾಂ,
ಹಳೆ ಕಾಲದಲ್ಲಿ ಒಂದು ಹಳ್ಳಿ ಅಂತ ಹೋದಾಗ ಹಳ್ಳಿ ಎಂಟ್ರಿ ಆಗ್ತಾ ಇದ್ದಂಗೆ ಒಂದು ದೊಡ್ಡ ಆಲದ ಮರ, ಆ ಆಲದ ಮರ ಕೆಳಗೊಂದು ಮಡಕೆ, ಆ ಕಡೆ ಮಕ್ಕಳು ಆಟ ಆಡ್ತಾರೆ, ದೊಡ್ಡವರೆಲ್ಲ ಕೂತ್ಕೊಂಡು ಡಿಸ್ಕಷನ್ ಮಾಡ್ತಾರೆ, ಒಂದು ಬಾವಿ ಇರೋದು, ಹಸು ಎಲ್ಲ ಕರ್ಕೊಂಡು ಓಡಾಡ್ತಾರೆ.
ಹೌದು,
ಇದು ಒಂದು ಹಳ್ಳಿ ಅಟ್ಮಾಸ್ಫಿಯರ್. ಅದೊಂದು ಕುಂಟೆ ಇರೋದು. ಯಾರಾದ್ರು ಬಂದ ತಕ್ಷಣ ಏನು ಯಾರಪ್ಪ, ಯಾವರು, ಏನು ಸಮಾಚಾರಪ್ಪ ಅಂತ ಕೇಳೋಕೆ ಜನ ಬರೋರು. ಅದೊಂದು ಒಂದು ಆ ಒಂದು ಸೊಗಡೇ ಬೇರೆ ಇತ್ತು. ಈಗ ಹಳ್ಳಿ ಅಂತ ಹೋಗ್ತಾ ಇದ್ದಂಗೆ ಒಂದು MRP, ಈ ಕಡೆ ಒಂದು ಬಾರ್ ರೆಸ್ಟೋರೆಂಟು, ಇಲ್ಲೊಂದು ಕಬಾಬ್ ಅಂಗಡಿ, ಅಲ್ಲೊಂದು ಕಬಾಬ್ ಅಂಗಡಿ, ಅಲ್ಲೊಂದು ರಾಜಕೀಯ ಒಂದು ಗುಂಪು, ಇಲ್ಲೊಂದು ರಾಜಕೀಯ ಗುಂಪು, ಎಲ್ಲ ಸೇರಿ ಕೂತ್ಕೊಂಡು ಡಿಸ್ಕಷನ್ ಮಾಡ್ತಾ ಇರ್ತಾರೆ ಸರ್. ಯುವಕರೆಲ್ಲ ಏನಾಗ್ತಾ ಇದ್ದಾರೆ ಸರ್? ಎಲ್ಲಿ ಹೋಗ್ತಾ ಇದ್ದಾರೆ ಸರ್? ಸರ್, ನಿಮ್ಮ ಮಾಹಿತಿ ಮುಖಾಂತರ ಒಂದು ಮನವಿ ಮಾಡ್ಕೋತೀನಿ ಸರ್. ಎಲ್ಲ ಯುವಕರಲ್ಲಿ ಮನವಿ ಮಾಡ್ಕೋತೀನಿ ಸ್ನೇಹಿತರೆ, ಕುಡಿಯೋರು ಯಾರೂ ಕೆಟ್ಟವರಲ್ಲ, ಆದರೆ ಆ ಕುಡ್ತಾ ಇದೆಯಲ್ಲ ಅದು ನಿಮ್ಮನ್ನು ಸರ್ವನಾಶಕ್ಕೆ ತೊಗೊಂಡೋಗ್ಬಿಡುತ್ತೆ ಸ್ನೇಹಿತರೆ. ನೀವು ಶೋಕಿ ಮಾಡಬೇಕು, ಕುಡಿಬೇಕು, ಮಾಡಬೇಕು, ಆದರೆ ಯಾವಾಗ ಗೊತ್ತಾ ಸ್ನೇಹಿತರೆ, ನೀವು ನಿಮ್ಮ ಜವಾಬ್ದಾರಿ ಇದಾವಲ್ಲ, ತಂದೆ ತಾಯಿನ ಸಾಕಬೇಕು, ಅಕ್ಕ ತಂಗಿನ ಸಾಕಬೇಕು, ನಿಮ್ಮ ನಂಬಿರುವಂಥ ಮನೆಯವ್ರ ಕುಟುಂಬದವರೆಲ್ಲರೂ ಸಾಕಿ ಆದಮೇಲೆ ನೀವು ಲೈಫ್ ಸೆಟ್ಲ್ ಆದಾಗ ಮಾತ್ರ ನೀವು ಇವೆಲ್ಲ ಚಟಗಳಿಗೆ ನೀವು ಬಲಿಯಾಗಬೇಕು. ಅದು ಬಿಟ್ಟು ನೀವು 10 ವರ್ಷದಲ್ಲಿ, 18 ವರ್ಷ, 20 ವರ್ಷದಲ್ಲಿ ತೊಗೊಂಡು ಚಟಕ್ಕೆ ಬಲಿಯಾದಾಗ ನೀವೇನು ಸಾಧನೆ ಮಾಡಲ್ಲ. ಯಾರು ತೊಗೋತಾರಲ್ಲ ಸರ್, ತೊಗೊಳ್ಳೋದಕ್ಕಿಂತ ಯಾರು ತೊಗೊಳಕ್ಕೆ ಪ್ರೇರೇಪಣೆ ಮಾಡ್ತಾರಲ್ಲ ಅವ್ರನ್ನಿಗೆ ನಾನು ದೊಡ್ಡ ತಪ್ಪು.
ಅವರೇ ಡೇಂಜರು.
ದಯವಿಟ್ಟು ಸ್ನೇಹಿತರೆ, ಎಲ್ಲ ಯುವಕರಲ್ಲಿ ಮನವಿ ಮಾಡ್ಕೋತೀನಿ, ಕುಡಿಯೋರು ಯಾರು ಕೆಟ್ಟವರಲ್ಲ. ಪದೇ ಪದೇ ಹೇಳ್ತಾ ಇದ್ದೀನಿ ಸರ್, ಕುಡಿಯೋರು ಯಾರು ಕೆಟ್ಟವರಲ್ಲ. ಚಟನ ನೀವು ಕುಡಿಯೋದನ್ನ ಅಭ್ಯಾಸ ಮಾಡ್ಕೋಬೇಕು. ಯಾವಾಗ ನೀವು ಲೈಫ್ ಸೆಟ್ಲ್ ಆದಾಗ, ನೀವೆಲ್ಲ ಸಾಧನೆಗಳು ಮುಗಿಸಿದಾಗ, ನೀವೆಲ್ಲರೂ ಒಂದು ಗೋಲ್ ರೀಚ್ ಆದಾಗ ಅಲ್ಲಿ ತನಕ ನೀವು ಯಾವುದನ್ನು ಅಭ್ಯಾಸ ಮಾಡ್ಕೋಬೇಡಿ ಸ್ನೇಹಿತರೆ. ಕುಡ್ದಾಗ ಏನಾಗುತ್ತೆ ಅಂತ ನೀವು ಆಲ್ರೆಡಿ ನೋಡಿರ್ತೀರ, ಕುಡಿದೇ ಇದ್ರೆ ಏನಾಗುತ್ತೆ ಅಂತ ನಾನು ನೋಡಿ ಸ್ನೇಹಿತರೆ. ನಾನು ಇವತ್ತರ ಕುಡಿಯಲ್ಲ ಅಂದರೆ ನಾನು ಕುಡಿಯಲ್ಲ ಅಂತ ನಾನು ದೇವರಲ್ಲ. ನನ್ನ ಇವತ್ತು ನನ್ನೆಲ್ಲ ಫ್ಯಾಮಿಲಿನಾಗ್ಬೋದು, ಅಕ್ಕ ತಂಗಿನಾಗ್ಬೋದು, ಅಣ್ಣ ತಮ್ಮ ಎಲ್ಲರೂ ಚೆನ್ನಾಗಿ ಇಟ್ಕೊಂಡಿದ್ದೀನಿ, ಖುಷಿ ಖುಷಿಯಾಗಿದ್ದೀನಿ. ನಾನು ಚೆನ್ನಾಗಿದ್ದೀನಿ, ನನ್ನ ಆರೋಗ್ಯ ಚೆನ್ನಾಗಿದೆ. ನನ್ನಿಂದ ನಮ್ಮ ಅಪ್ಪ, ಮಕ್ಕಳು, ಮರಿ, ಎಣ್ಣ, ನನ್ನ ಮಗಳು, ನನ್ನ ಹೆಂಡತಿ ಎಲ್ಲರೂ ಖುಷಿ ಖುಷಿಯಾಗಿರ್ತಾರೆ. ನಾನು ನೋಡಿದ್ರೆ ನಾನು ಒಂಥರ ಲವಲವಿಕೆ ಆಗಿರ್ತೀನಿ ಸರ್. ಇಷ್ಟೇ ನನ್ನ ರಿಕ್ವೆಸ್ಟ್, ಮನವಿ. ದಯವಿಟ್ಟು ಯಾರು ಕುಡಿಯೋದನ್ನ ಕಲಿಬೇಡಿ. ಅದೇ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕುಡಿಯೋರು ಯಾರು ಕೆಟ್ಟವರಲ್ಲ ಸ್ನೇಹಿತರೆ. ಯುವಕರಿಗೆ ಕುಡಿಸೋದನ್ನು, ಕುಡಿಯೋದನ್ನು ನೀವು ತಡಿಲೇಬೇಕು ಸ್ನೇಹಿತರೆ. ಇದು ನನ್ನ ಮನವಿ sir.
Okay, thank you, wish all the best.
Thank you sir. <laughs>